ಇದು ಉತ್ತರ ಕರ್ನಾಟಕದ ಪಾರಂಪರಿಕ ಸಿಹಿ ಮಾದಲಿ. ಇದಕ್ಕೆ ಬೇಕಾಗಿರುವುದು ಪುಟಾಣಿ, ಒಣ ಕೊಬ್ಬರಿ, ಒಣ ಶುಂಠಿ, ಏಲಕ್ಕಿ, ಕಸಕಸಿ. ಸಣ್ಣ ಗ್ಲಾಸ್ ಅಕ್ಕಿ, ದೊಡ್ಡ ಗ್ಲಾಸಲ್ಲಿ ಕಡಲೆಬೇಳೆ, 2 ಗ್ಲಾಸು ಗೋಧಿ, 3/4 kg ಬೆಲ್ಲ. ಈಗ ಗೋಧಿ, ಕಡಲೆಬೇಳೆ, ಅಕ್ಕಿ ಹಿಟ್ಟಿನ ಗಿರಣಿಗೆ ಹಾಕ್ಸ್ಕೊಂಬರ್ಬೇಕು. ಸ್ವಲ್ಪ ದಪ್ಪ ಇರಬೇಕು ಹಿಟ್ಟು. ಈ ಹಿಟ್ಟಿಗೆ ಸ್ವಲ್ಪ ಉಪ್ಪು, ನೀರು ಹಾಕಿ ಗಟ್ಟಿಯಾಗಿ ಕಲಸೋಣ. ದಪ್ಪ ಉಂಡೆ ಮಾಡ್ಕೋಬೇಕು. ಇದು ದಪ್ಪದಾಗಿ ಲಟ್ಸ್ಕೋಬೇಕು. ಕಾದ ಹಂಚಿನಲ್ಲಿ ಬೇಯಿಸ್ಕೋಬೇಕು. ಇದು ಎರಡು ಕಡೆ ಬೇಯಿಸ್ಕೊಂಡು ಸಣ್ಣ ಸಣ್ಣದಾಗಿ ಮುರಿಬೇಕು. ಮುರಿದಿರೋ ರೊಟ್ಟಿನ ಮಿಕ್ಸಿಗೆ ಹಾಕ್ಕೊಂತೀನಿ. ಬೆಲ್ಲನ ಮಿಕ್ಸಿ ಮಾಡಿರೋ ಹಿಟ್ಟಿಗೆ ಕಲಿಸ್ಕೋಬೇಕು. ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಪುಟಾಣಿ, ಏಲಕ್ಕಿ, ಶುಂಠಿನ ಮಿಕ್ಸಿ ಮಾಡಿದ್ದೀನಿ. ಇದನ್ನು ಹಾಕ್ಕೊಂಡು ಕಲ್ಸ್ಕೊತಿದ್ದೀನಿ. ಇವಾಗ ತುರಿದಿರೋ ಒಣ ಕೊಬ್ಬರಿನ ಮಿಕ್ಸ್ ಮಾಡಬೇಕು. ಕಸಕಸಿನ ಹುರ್ಕೊಂಡು ಇದಕ್ಕೆ ಮಿಕ್ಸ್ ಮಾಡೋಣ. ಇಷ್ಟು ಮಾಡಿದರೆ madli ರೆಡಿ ಆಯಿತು.